ಮತ್ತೊಬ್ಬ ಆಟಗಾರ ದಾಳಿಯಲ್ಲಿ 18, ಜೆರ್ಸಿ ನಂಬರ್ 18 ಅನ್ನು ಹೊಂದಿರತಕ್ಕಂತ ಆಟಗಾರ ದಾಳಿಯಲ್ಲಿ. ಇದುವರೆಗೂ ಯಾವುದೇ ತಂಡ ಇನ್ನು ಅಂಕಗಳ ಖಾತೆ ತೆರೆದಿಲ್ಲ. ಬಹಳ ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ ಎರಡು ತಂಡಗಳು. ಓ, ಟಚ್ ಪಾಯಿಂಟ್ ಮೂಲಕ ಒಂದು ಅಂಕವನ್ನು ಪಡೆದಿದ್ದಾರೆ. ಇದರೊಂದಿಗೆ ಬೊಮ್ಮೇನಹಳ್ಳಿ ತಂಡ ಒಂದು ಅಂಕವನ್ನು ಪಡೆದಿದೆ. ಮೊದಲ ಅಂಕ ಖಾತೆ ತೆರೆದಿದೆ ಬೊಮ್ಮೇನಹಳ್ಳಿ ತಂಡ. ಮತ್ತೊಮ್ಮೆ ನಾಗಲಾಪುರ ತಂಡದ ಆಟಗಾರ ದಾಳಿಯಲ್ಲಿ. ಎಲ್ಲರೂ ಬಹಳ ಕುತೂಹಲದಿಂದ ಈ ಪಂದ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅತ್ಯಂತ ಜಿದ್ದಾಜಿದ್ದಿಯಿಂದ ಕೂಡಿರತಕ್ಕಂಥ ಪಂದ್ಯ ಅಂತ ಹೇಳ್ಬೋದು. ಯಾವುದೇ ಅಂಕ ಇಲ್ಲ. ಮತ್ತೊಮ್ಮೆ ಬೊಮ್ಮೇನಹಳ್ಳಿ ತಂಡದ ಆಟಗಾರ ದಾಳಿಯಲ್ಲಿ. ಎಲ್ಲರೂ ನಿಶ್ಶಬ್ದವಾಗಿ ಪಂದ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ.
ಮುಂದಿನ ಪಂದ್ಯ ಅರಸೀಕೆರೆ ಇರಬೇಕು.
ಈಗ ನೋಡ್ಬೇಕು, ಆಟಗಾರ ದಾಳಿ ಮಾಡುವಂತ ಆಟಗಾರ. ಓ, ಯಾವುದೇ ಅಂಕ ಇಲ್ಲ. ನಾಗಲಾಪುರ ತಂಡದ ನಂಬರ್ 1 ಜೆರ್ಸಿಯನ್ನು ಹೊಂದಿರತಕ್ಕಂತ ಆಟಗಾರ ಅಭಿ ಅವರು. ಓ, 2, 2 points, 2 points to Nagalapura. ಉತ್ತಮವಾಗಿ ದಾಳಿಯನ್ನು ಮಾಡಿದ ಅಭಿ ಅವರು ಎರಡು ಅಂಕಗಳನ್ನು ಪಡೆದಿದ್ದಾರೆ.
ದಯವಿಟ್ಟು ಹೊರಗಿನವರು ಸುಮ್ಮನೆ ಇರಿ, ಅಂಪೈರ್ ಕೇಳ್ತಾರೆ.
ನಾಗಲಾಪುರ ತಂಡ ಮುನ್ನಡೆಯನ್ನು ಪಡೆದಿದೆ ಒಂದು ಅಂಕದೊಂದಿಗೆ. ಮತ್ತೊಮ್ಮೆ ಬೊಮ್ಮೇನಹಳ್ಳಿ ತಂಡದ ಆಟಗಾರ, ಉತ್ತಮ ಬೊಮ್ಮೇನಹಳ್ಳಿ ತಂಡದ ಆಟಗಾರ, ಯುವ ಆಟಗಾರನಾಗಿರ್ತಾನೆ. ಎಲ್ಲರೂ ಬಹಳ ಉತ್ತಮವಾದ ಹಿಡಿತ ಅಂತಾನೆ ಹೇಳ್ಬೋದು. ರೈಡರ್ ಔಟ್. ಮತ್ತೊಂದು ಅಂಕ ಸೇರ್ಪಡೆ ನಾಗಲಾಪುರ ತಂಡಕ್ಕೆ. ಮತ್ತೊಮ್ಮೆ ನಾಗಲಾಪುರ ತಂಡದ ಆಟಗಾರ ದಾಳಿಯಲ್ಲಿ. ಬಹಳ ಕುತೂಹಲದಿಂದ ಕೂಡಿರ್ತಕ್ಕಂಥ ಪಂದ್ಯ ಇದು. ರಕ್ಷಣಾತ್ಮಕವಾಗಿ ಆಡ್ತಾ ಇದ್ದಾರೆ ನಾಗಲಾಪುರ ತಂಡದ ಆಟಗಾರ. ಈಗ ಬೊಮ್ಮೇನಹಳ್ಳಿ ತಂಡದ ಆಟಗಾರರಿಂದ ದಾಳಿ, ಜೆರ್ಸಿ ನಂಬರ್ 18.
ಈ ಪಿಚ್ ಅನ್ನು ರೆಡಿ ಮಾಡೋದು ಸುಮಾರು 3 ತಿಂಗಳು ಸಮಯ ತಗೊಂಡಿದೆ. ಯಾಕಂದ್ರೆ ಎಲ್ಲರೂ ಇಲ್ಲಿ ಹೊಲ ಮನೆ ಕೆಲಸ ಮಾಡ್ಕೊಂತ ಹುಡುಗರು. ಸೊ ಹೊಲ ಮನೆ ಕೆಲಸ ಮಾಡಿ ಜೊತೆಗೆ
ಓ, ಹಿಡಿಯಲು ಯತ್ನ.
ಹೊಲ ಮನೆ
ರೈಡರ್ ಸೇಫ್. ಒಂದು ಅಂಕ ಸೇರ್ಪಡೆ ಬೊಮ್ಮನಹಳ್ಳಿ ತಂಡಕ್ಕೆ.
ಹೊಲ ಮನೆ ಕೆಲಸ ಮಾಡಿ ಹಾಗೆ 3 ತಿಂಗಳ ಕಾಲ ಸಮಯ ತಗೊಂಡು ಇದರ ಇಂಥ ಈ ಪಿಕ್ಚರ್ ರೆಡಿ ಮಾಡಿದರೆ ಎಲ್ಲ ಸಹಕರಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ ನಾನು. ಹಾಗೆ ಎಲ್ಲ ಬೆಂಬಲ ಯಾವಾಗಲೂ ಈ ಯುವಕರು ಇರ್ಬೇಕಂತ, ಜೊತೆಗೆ ಇರ್ಬೇಕಂತ ಕೇಳ್ಕೊಳ್ತಿದ್ದೀನಿ.
ನಾಗ್ಲಾಪುರ ತಂಡದ ಆಟಗಾರರ ದಾಳಿಯಲ್ಲಿ ಯಾವುದೇ ಅಂಕ ಇಲ್ಲ. ಮತ್ತೊಮ್ಮೆ ಹಿಂದಿನ ದಾಳಿಯಲ್ಲಿ ಯಶಸ್ವಿ ದಾಳಿ ಮಾಡಿರ್ತಕ್ಕಂಥ ಆಟಗಾರ ಮತ್ತೊಮ್ಮೆ ಬೊಮ್ಮನಹಳ್ಳಿ ತಂಡದ ಆಟಗಾರ ರೈಡಿಂಗ್ ಮಾಡ್ತಾ ಇದ್ದಾರೆ. ಹಿಂದಿನ ದಾಳಿಯಲ್ಲಿ ಯಶಸ್ವಿಯಾಗಿದ್ದವರು ಈಗ ನೋಡ್ಬೇಕು. ಈ ದಾಳಿಯಲ್ಲಿ ಕೂಡ ನಾಗ್ಲಾಪುರ ತಂಡದ ಅಂಕಗಳು ಒಟ್ಟು 3, ಬೊಮ್ಮನಹಳ್ಳಿ ತಂಡ 2 ಅಂಕಗಳನ್ನು ಪಡೆದಿದೆ. ಬಹಳ ಪೈಪೋಟಿಯಿಂದ ಕೂಡಿರ್ತಕ್ಕಂಥ ಪಂದ್ಯ ಇದು. ಮತ್ತೊಮ್ಮೆ ಅಭಿ, ನಾಗ್ಲಾಪುರ ತಂಡದ ಅಭಿ ಅವರು ರೈಡಿಂಗ್ ಬಂದಿದ್ದಾರೆ. ಎರಡೂ ತಂಡಗಳು ಬಹಳ ಯೋಚಿಸಿ ಈ ಒಂದು ಆಟವನ್ನು ಆಡ್ತಾ ಇದ್ದಾವೆ. ದಾಳಿಯಲ್ಲಿ ಯಾವುದೇ ಅಂಕ ಇಲ್ಲ. ಬೊಮ್ಮನಹಳ್ಳಿ ತಂಡದ ಆಟಗಾರ ದಾಳಿಯಲ್ಲಿ. ಎರಡೂ ತಂಡಗಳು ಯೋಜಿಸಿ ಯೋಚಿಸಿ ಆಟಗಳನ್ನು ಆಡುತ್ತಿವೆ. ಈ ರೈಡ್ನಲ್ಲೂ.